ನಮಸ್ಕಾರ, Aralu Mallige Paakashaaleಗೆ ಸ್ವಾಗತ. ಬರ್ರಿ ಸ್ನೇಹಿತರೆ, ನಾವಿವತ್ತು ನಮ್ಮ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕಡಲೆಪುರಿ ಉಂಡೆ ಹೆಂಗೆ ಮಾಡೋದಂತ ನೋಡೋಣ. ನಮ್ಮ ಉತ್ತರ ಕರ್ನಾಟಕದ ಕಡೆ ಇದಕ್ಕೆ ಚುರುಮುರಿ ಉಂಡೆ ಅಂತಾರೆ. ಬರ್ರಿ ಹಂಗಾದ್ರೆ ಇದು ಚುರುಮುರಿ ಉಂಡೆ, ಕಡಲೆಪುರಿ ಉಂಡೆ ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ. 5 ನಿಮಿಷ ಒಳಗೆ ನೀವು ಮಾಡ್ಕೋಬೋದು. ಭಾಳ ಈಸಿ ಅದ, ಭಾಳ ಸರಳ ಅದ. ಇದು ಮಕ್ಳಿಗೂ ಅಗದಿ ಭಾಳ ಇಷ್ಟ ಆಗ್ತದೆ. ಮತ್ತು ವರಮಹಾಲಕ್ಷ್ಮಿಗೂ ಕಡಲೆಪುರಿ ಅಂದ್ರೆ ಭಾಳ ಇಷ್ಟ, ಚುರುಮುರಿ ಅಂದ್ರೆ ಇಷ್ಟ. ಅದಕ್ಕೆ ಇದನ್ನು ನೀವು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮಾಡ್ಬೋದು. ನಾನಿಲ್ಲಿ ಏನೇನು ಪದಾರ್ಥ ತೊಗೊಂಡಿನಿ ಅಂದ್ರೆ ಒಟ್ಟು ಮೂರಂದ್ರೆ ಮೂರೇ ಪದಾರ್ಥ ಇದಕ್ಕೆ ಬೇಕಾಗ್ತಾವು. ಚುರುಮುರಿ ತೊಗೊಂಡಿನಿ, ಇಲ್ಲಿ ಕಡಲೆಪುರಿ 250 ಗ್ರಾಮ ತೊಗೊಂಡಿನಿ. ಇದಕ್ಕೆ ಬೆಲ್ಲ ಎಷ್ಟು ಬೇಕಂದ್ರೆ ಒಂದು 200 ಗ್ರಾಮ. ಸಿಹಿ ಜಾಸ್ತಿ ನಡೀತದಂದ್ರೆ 250 ಗ್ರಾಮ್ ತೊಗೋಬೋದು. ನಾನಿಲ್ಲಿ 200 ಗ್ರಾಮ ಬೆಲ್ಲ ತೊಗೊಂಡಿನಿ, 250 ಗ್ರಾಮ ಕಡಲೆಪುರಿಗೆ. ಆಮ್ಯಾಗ ಒಂದು 2 ಚಮಚ ತುಪ್ಪ ತೊಗೊಂಡಿನಿ. ಇಷ್ಟಾದ್ರೆ ಸಾಕು, ಇದಕ್ಕೆ ಮತ್ತೇನು ಬೇಡ. ಸ್ವಲ್ಪ ನೀರು ಬೇಕಾಗ್ತದೆ, ಒಂದು ಸ್ವಲ್ಪ ನೀರು ಇಟ್ಕೋಬೇಕು. ಇದು ನೀರು ಯಾವಾಗ ಬೇಕಾಗ್ತದೆ ಅಂತ ನಾನು ಹೇಳ್ತೀನಿ. ಈಗ ಗ್ಯಾಸಿನ ಮ್ಯಾಗ ಒಂದು ಕಡಾಯಿ ಇಟ್ಟು ಸ್ವಲ್ಪ ದಪ್ಪ ತಳ ಇದ್ದಿದ್ದು ಕಡಾಯಿ ಇಡ್ರಿ. ಇಟ್ಟು ಅದಕ್ಕೆ ನಾನು ತುಪ್ಪ ಹಾಕೊಲಿಕತ್ತೀನಿ. ಒಂದು 2 ಚಮಚದಷ್ಟು ತುಪ್ಪ ಸಾಕು, ಭಾಳ ಏನು ಹತ್ತಂಗಿಲ್ಲ ತುಪ್ಪ. ಅದ್ರಾಗ ಈಗ ನಾವು ತೊಗೊಂಡಿದ್ದು ಬೆಲ್ಲ ಹಾಕಿ ಕರಗಿಸ್ಬೇಕು. ಬೆಲ್ಲ ಕರಗಿಸ್ಬೇಕು, ಬೆಲ್ಲದ ಪಾಕ ಆಗಬೇಕು, ಅಂದ್ರೆ ಆಣ್ ಆಗಬೇಕು. ಉಂಡೆ ಕಟ್ಲಕ್ಕ ಆಣ್ ಅಂತಾರಲ್ಲ, ಅದು ಆಗಬೇಕು. ಇದು ನಾವು ಗಟ್ಟಿ ಪಾಕ ಮಾಡ್ಕೋಬೇಕು. ಇದಕ್ಕೆ ನೀರು ಹಾಕೋದಿಲ್ಲ, ತುಪ್ಪನೇ ಹಾಕಬೇಕು. ತುಪ್ಪ ಇಲ್ಲಾಂದ್ರೆ ಎಣ್ಣೆ ಹಾಕಿದ್ರು ನಡೀತದೆ, ಒಂದೆರಡು ಚಮಚದಷ್ಟು, ಅದನ್ನು ಭಾಳ ಹಾಕಬಾರ್ದು. ಈಗ ನಾವು ಇದು ಬೆಲ್ಲ ಎಲ್ಲ ಕರಗಿಸ್ಕೊಂಡು ಪಾಕ ಮಾಡ್ಕೊಂಡು, ಅಂದ್ರೆ ಉಂಡಿಗೆ ಆಣ್ ಮಾಡ್ಕೊಂಡು, ಉಂಡೆ ಮಾಡೋಕೆ ಆಣ್ ಹೆಂಗೆ ಬೇಕು ಹಂಗೆ, ಅದು ಹೆಂಗೆ ಬೇಕು, ಹೆಂಗೆ ಬರಬೇಕು ಆಣ ಅನ್ನೋದು ನಾನು ತೋರಿಸ್ತೀನಿ. ಆಮೇಲೆ ಪಾಕ ಆಣ್ ಬಂದ ನಂತರ, ಪಾಕ ಬಂದ ನಂತರ ನೀವು ಬೆಲ್ಲ ಮೊದಲೇ ಸಣ್ಣಗೆ ಕುಟ್ಟಿ ಪುಡಿ ಮಾಡಿ ಇಟ್ಕೋಬೇಕು. ಹಳಕ ಹಳಕ ದಪ್ಪ ದಪ್ಪ ಬೆಲ್ಲ ಇರಬಾರ್ದು. ಈಗ ಒಂದು ಇದು ಪಾಕ ಬರಲಿಕ್ಕೆ ಒಂದು 4ರಿಂದ 5 ನಿಮಿಷ ಬೇಕು, ಭಾಳ ಟೈಮ್ ಹತ್ತಂಗಿಲ್ಲ. ನೀವು ಚುಮ್ಮುರಿ ಸೋಸಿ ಮಾಡಿ ಇಟ್ಕೊಂಡು ಈ ಥರ ಪ್ಯಾಕ್ ಮಾಡ್ಕೊಂಡ್ರೆ 5 ನಿಮಿಷನಾಗ ಉಂಡೆ ಕಟ್ಕೋಬೋದು. ನೋಡಿರಿ, ಒಂದು ಪ್ಲೇಟ್ನಾಗ ನೀರು ತೊಗೊಂಡು ಇದು ಬೆಲ್ಲ ಕುದ್ದು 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 ಇದು ಮ್ಯಾಗ ಹಿಂಗೆ ಬಬಲ್ಸ್ ಬರಕತ್ತಾನ, ಮತ್ತು ದಂಡಿಗೆಲ್ಲ ಬಿಟ್ಕೋತ ಬರಕತ್ತಾನ. ಇದು ಸ್ವಲ್ಪ ನೀರನ್ನೇ ಹಾಕಿ ಹಿಂಗೆ ನೋಡಬೇಕು, ಅದು ನೀರಿನ್ಯಾಗ ಅಂಟ್ಕೋಬಾರ್ದು. ಅಷ್ಟಾದ್ರೆ ಸಾಕು. ನಾನೀಗ ತೋರ್ಸಿನಲ್ಲ, ಗ್ಯಾಸ್ ಆಫ್ ಮಾಡಿ ಈಗ ನಾವು ಚುಮ್ಮುರಿ ಕಡಾಯಿಗೆ ಹಾಕೊಳ್ಳೋಣ. ಇದೆಲ್ಲ ಗ್ಯಾಸ್ ಬಂದ್ ಮಾಡಿನೇ ಹಾಕೋಬೇಕು. ಚುಮ್ಮುರಿ ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಚೆಂದಾಗಿ ಬೆಲ್ಲದ ಆಣದ ಜೊತೆ ಇದು ಕಡಲೆಪುರಿ ಮಿಕ್ಸ್ ಆದ ನಂತರ ನಾವು ಉಂಡೆ ಕಟ್ಕೋಬೇಕು. ಮತ್ತು ಈ ಕೆಲಸ ಏನದಲ್ಲ ಭಾಳ ಜಲ್ದಿ ಜಲ್ದಿ ಮಾಡ್ಕೋಬೇಕು, ಅವಸರಲೆ ಮಾಡ್ಕೋಬೇಕು. ನೀವು ಭಾಳ ತನಕ ಬಿಟ್ರಂದ್ರೆ ಚುರುಮುರಿ ಮತ್ತು ಬೆಲ್ಲದ ಪಾಕನಾಗ ಏನು ನಾವು ಚುಮ್ಮುರಿ ಹಾಕಿರ್ತೇವಲ್ಲ, ಆ ಚುರುಮುರಿ ಕಡಲೆಪುರಿ ಎಲ್ಲ ಬಿಡಿ ಬಿಡಿ ಆಗಿಬಿಡ್ತದೆ, ಉಂಡೆ ಕಟ್ಲಕ್ಕೆ ಬರಂಗಿಲ್ಲ. ಅದಕ್ಕೆ ನಾವು ಸ್ವಲ್ಪ ಜಲ್ದಿನೇ ಎಲ್ಲ ಇದೆ ಚೆಂದಾಗೆ ಮಿಕ್ಸ್ ಮಾಡಿಕೊಂಡು ಉಂಡೆ ಕಟ್ಟಾಕ ರೆಡಿ ಮಾಡ್ಕೋಬೇಕು. ಉಂಡೆ ಕಟ್ಟಾಕ ನಾನು ನೀರು ಆಗಲೇ ತೊಗೋಬೇಕಂತನೆಲ್ಲ, ಉಂಡೆ ಕಟ್ಕೊಲಾಕನೆ ಅದು ನೀರು ಇಟ್ಕೋಬೇಕು. ಸ್ವಲ್ಪ ಕೈಗೆ ನೀರು ಹಚ್ಕೊಂಡು ಹಚ್ಕೊಂಡು ಇದು ಚುರುಮುರಿ ಏನಿರ್ತದಲ್ಲ ಪಾಕದಾಗ ಹಾಕಿದ್ದು, ಅದು ಬಿಸಿ ಇದ್ದಾಗಲೇ ನಾವು ಉಂಡೆ ಕಟ್ಕೋಬೇಕು. ತಣ್ಣಗಾದ್ರೆ ಉಂಡೆ ಕಟ್ಟಾಕ ಬರಂಗಿಲ್ಲ. ಅದಕ್ಕೆ ನಾನೀಗ ಉಂಡೆ ಕಟ್ಟೋದು ಹೆಂಗಂತ ತೋರಿಸ್ತೀನಿ ನಿಮ್ಗೆ. ಒಂದು ಇದ್ರೊಳಗೆ ಸಣ್ಣ ಬೌಲ್ದಾಗ ನೀರು ತೊಗೋರಿ, ನೀರು ಕೈಗೆ ಹಚ್ಕೋರಿ, ನೀರು ಕೈಗೆ ಹಚ್ಕೊಂಡು ಉಂಡೆ ಮಾಡ್ಕೋಬೇಕು. ನಾನೀಗ ನೀರು ಕೈಗೆ ಹಚ್ಕೊಂಡು ಉಂಡೆ ಮಾಡೋದು ತೋರಿಸ್ತೀನಿ ನಿಮ್ಗೆ. ಈ ಉಂಡೆ ನಾವು ಚುರುಮುರಿ ಉಂಡೆ ಸಣ್ಣಾಗಿರ್ತಾಗ ಭಾಳ ತಿಂತಿದ್ದೇವೆ. ನಮ್ಗೆ ಶಾಲೆ ನಾವು ಸ್ಕೂಲಿಗೆ ಅದು ಹೋಗೋ ಮುಂದೆ ಸ್ಕೂಲಿನ ಮುಂದೆ ಮಾರ್ಲಕ್ಕದು ಬರ್ತಿದ್ದು, ಮಾರ್ಲಕ್ಕೆ ಕೊಡ್ತಿದ್ವು. 5 ಪೈಸೆಗೆ 10 ಪೈಸೆಗೆ ನಾವು ಈ ಚುರುಮುರಿ ಉಂಡೆ ತೊಗೊಂಡು ತಿಂತಿದ್ದೇವೆ. ಈ ಟೈಪ ಕೈಗೆ ನೀರು ಹಚ್ಕೋಬೇಕು, ಹಚ್ಕೊಂಡು ಇದನ್ನು ಉಂಡೆ ಕಟ್ಕೋಬೇಕು. ಮನೆಯೊಳಗೆ ಪಂಚಮಿ ಹಬ್ಬಕ್ಕಾಗಿರಬೇಕು, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಆಗಿರ್ಬೋದು, ಅಥವಾ ಮನೆಯೊಳಗೆ ಬೇಕಂದಾಗ ತಿನ್ಲಿಕ್ಕೆ ನಾವು ಈ ಟೈಪ ಚುರುಮುರಿ ಉಂಡೆ, ಕಡಲೆಪುರಿ ಉಂಡೆ ನಾವು ಕಟ್ಕೊಂಡು ತಿನ್ಬೋದು. 5 ನಿಮಿಷನಾಗ ನಮ್ಮ ಈ ಉಂಡೆ ರೆಡಿ ಆಗ್ತಾವೆ ನೋಡ್ರಿ. ಈಗ ನಾ ಇಲ್ಲಿ ತೋರಿಸ್ತೀನಿ. ನಾವು ಉಂಡೆ ಈ ಟೈಪ ನೀರು ಕೈಗೆ ನೀರು ಹಚ್ಕೊಂಡು ಹಚ್ಕೊಂಡು ಅಗದಿ ಜಲ್ದಿ ಜಲ್ದಿ ನಾವು ಉಂಡಿನ ಕಟ್ಕೋಬೇಕು. ಸ್ವಲ್ಪ ಬಿಸಿ ಇರ್ತದೆ, ಕೈಗೆ ಸ್ವಲ್ಪ ಬಿಸಿ ತಾಕ್ತಿರ್ತದೆ, ಆದ್ರೂ ನಾವು ಈ ಉಂಡಿನ ಸ್ವಲ್ಪ ನೀರು ಹಚ್ಕೊಂಡು ಹಚ್ಕೊಂಡು ಕಟ್ಕೋಬೇಕು. ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತಂತ ಹೇಳ್ರಿ. ನಿಮ್ಗೆ ಇಷ್ಟವಾಗಿದ್ರೆ ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡೋದು ಮರಿಬೇಡ್ರಿ. ನಮ್ಮ ಉಂಡೆ ಈ ಟೈಪ ನಾವು ಕಟ್ಕೋಬೇಕು. ಆದಷ್ಟು ಜಲ್ದಿ. ಕೈ ಸ್ವಲ್ಪ ಬಿಸಿ ಹತ್ಲತ್ತದ, ಸುಡ್ಲಾತದ, ನಾ ಹಂಗೆ ಕಟ್ಲಿಕತ್ತೀನಿ. ನೀವು ಆದ್ರೂ ಹಿಂಗೆ ಕಟ್ಟಬೇಕು ಉಂಡೆ. ಸ್ವಲ್ಪ ಕೈಗೆ ಬಿಸಿ ಬಿಸಿ ಹತ್ತದ, ಆದ್ರೂ ಇದೇ ಟೈಪ್ ನಾವು ಉಂಡೆ ಕಟ್ಕೊಂಡು ರೆಡಿ ಮಾಡ್ಕೋಬೇಕು. ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಉಂಡೆ ಈ ಟೈಪ ರೆಡಿ ಆಗ್ಯಾವು. ಉಂಡೆ ಕಟ್ಕೊಂಡೇವು ನಾವು. ಈಗ ನಿಮ್ಗೆ ಸರಿ, ನಿಮ್ಗೆ ವಿಡಿಯೋ ಚಲೋ ಅನಿಸಿದ್ರೆ ಲೈಕ್, ಶೇರ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಮತ್ತೊಂದು ಇಂಥದೇ ರೆಸಿಪಿ ತೊಗೊಂಡು ನಾನು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.